Horror ಲೋಕಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಕತೆ ಅತ್ಯಂತ ಭಯಾನಕ ಮತ್ತು ತುಂಬ ಎಮೋಷನಲ್, ತುಂಬ ಮನಮುಟ್ಟುವಂತಿದೆ. ಸೊ ಇದು ಪ್ರತಿಯೊಂದು ಕ್ಷಣಕ್ಕೂ ಒಂದು ಹೊಸ ಹೊಸ ತಿರುವನ್ನು ಪಡ್ಕೊಳ್ತೀವಿ. ಇಷ್ಟೇ ಅಲ್ಲದೆ ಮತ್ತೊಂದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಇದು ನಿಜವಾಗ್ಲೂ ನಡೆದಿರುವಂಥ ಘಟನೆಯ ಆಧಾರವಾಗಿಟ್ಟುಕೊಂಡು ನಾವು ಈ ಕಥೆಯನ್ನು ಮಾಡ್ತಾಯಿದ್ದೀವಿ. ಸೊ ಈ ಕಥೆನ ನೀವು ಪೂರ್ತಿಯಾಗಿ ಕೇಳಿ. ಒಂದು ಸಲ ನೀವು ಪೂರ್ತಿಯಾಗಿ ಕೇಳಿದ್ರೆ ಈ ಪ್ರತಿ ಇದುವರೆಗೂ ನೀವು ಕೇಳಿರೋ ಹಾರರ್ ಸ್ಟೋರಿ ಒಂದು ಕಡೆ ಆದರೆ ಇವತ್ತಿನ ಹಾರರ್ ಸ್ಟೋರಿನೇ ಮತ್ತೊಂದು ಕಡೆ ಆಗುತ್ತೆ. ಯಾಕೆಂದರೆ ಇದು ನಿಜವಾಗ್ಲೂ ನಡೆದಿರುವಂಥ ಒಂದು ನೈಜ ಘಟನೆಯ ಆಧಾರಿತವಾದ ಒಂದು ಹಾರರ್ ಕಥೆಯಾಗಿದೆ. ಸೊ ಈ ಕಥೆನ ನೀವು ಪೂರ್ತಿಯಾಗಿ ಕೇಳಿದಾಗ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರ. ಸೊ ಈ ರೀತಿಯಾಗಿ ಒಂದು ವಿಚಿತ್ರವಾದ ಒಂದು ಡಿಫ್ರೆಂಟ್ ಆದ ಹಾರರ್ ಸ್ಟೋರಿ ನಾವು ಇದುವರೆಗೂ ಎಲ್ಲೂ ಕೇಳಿಲ್ಲ ಅಂತ. ಇದೊಂದು ಮಂಡ್ಯ ಜಿಲ್ಲೆಯಲ್ಲಿ ನಡೆದಿರುವಂಥ ಒಂದು ಘಟನೆಯ ಆಧಾರಿತವಾಗಿದೆ. ಮಂಡ್ಯ ಜಿಲ್ಲೆ ಒಂದು ಅಮಾವಾಸ್ಯೆ ರಾತ್ರಿ ಒಂದು ಅಲ್ಲಿ ಒಂದು ಬಂಗಲೆ ಇತ್ತು. ಇಬ್ಬರು ಜನ ಕುಡುಕರು ಆ ಬಂಗಲೆಯಿಂದಾನೇ ಹೋಗ್ತಾಯಿದ್ರು. ಆ ಬಂಗಲೆ ಮುಂದಿಂದ ಹೋಗಬೇಕಾದ್ರೆ ಅವರಿಗೆ ಒಂದು ರೀತಿ ರಾತ್ರಿಯಲ್ಲಿ ಅವರು ಬರಬೇಕಾದ್ರೆ ಒಂದು ರಾತ್ರಿ ಗಾಳಿಯಲ್ಲಿ ಒಂದು ರೀತಿ ಗುಡುಗು, ಮಿಂಚು, ಮಳೆ ಬರುವ ವಾತಾವರಣ ಅವರಿಗೆ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಆದರೆ ಇವರು ಫುಲ್ಲಾಗಿ ಕುಡಿದಿರೋ ಕಾರಣಕ್ಕೋಸ್ಕರ ಇವರು ಎಲ್ಲಾದರೂ ನಾವು ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ಕೋಬೇಕು, ಯಾಕಂದರೆ ತಲೆ ಮೇಲೆ ನೀರು ಬಿತ್ತು ಅಂದರೆ ನಮ್ಮ ನಶೆ ಕಡಿಮೆ ಆಗ್ಬೋದು ಅಂತ ಒಂದೇ ಒಂದು ಕಾರಣಕ್ಕೆ ಅವರು ಒಂದು ಜಾಗವನ್ನು ಹುಡುಕ್ತಾ ಇರ್ತಾರೆ. ಅಲ್ಲಿ ಅವರಿಗೆ ಮುಂದೆ ನೋಡಿದಾಗ ಒಂದು ಸಣ್ಣದಾದ ಒಂದು ಬಂಗಲೆ ಕಾಣುತ್ತೆ. ಬಂಗಲೆ ತುಂಬ ಸುಂದರವಾಗಿರುತ್ತೆ. ಆದರೆ ಬಂಗಲೆಗೆ ಒಂದು ಬೀಗವನ್ನು ಹಾಕಿರ್ತಾರೆ. ಆದರೆ ಈ ಬಂಗಲೆಗೆ ಸುಮಾರದಿಂದ ಅಲ್ಲಿ ಯಾರೂ ಇರೋದಿಲ್ಲ ಅಂತ ಅದು ಅವ್ರಿಗೂ ಕೂಡ ಗೊತ್ತಿರುತ್ತೆ. ಇದರ ಹಿಂದಿನ ಕಥೆ ಕೂಡ ಅವರಿಗೆ ಗೊತ್ತಿರುತ್ತೆ. ಆದರೂ ಕೂಡ ಇವರು ಕುಡಿದ ಮತ್ತಿನಲ್ಲಿ ಅದರ ಬಗ್ಗೆ ಯೋಚನೆ ಕೂಡ ಮಾಡದೆ ಆ ಬಂಗಲೆ ಮುಂದೆ ಹೋಗ್ತಾರೆ. ಅಲ್ಲಿ ಅದಕ್ಕೆ ಒಂದು ಬೀಗವನ್ನು ಹಾಕಿರ್ತಾರೆ. ಇವರು ಆ ಬಂಗಲೆಯ ಬೀಗವನ್ನು ಒಡೆದು ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಅವರ ಹತ್ತಿರ ಮತ್ತೊಂದು ಸ್ವಲ್ಪ ಡ್ರಿಂಕ್ಸ್ ಇರುತ್ತೆ, ಅಂದರೆ ಶಾ ಸಾರಾಯಿ ಇರುತ್ತೆ. ಆ ಸಾರಾಯಿನ ಕುಡಿಯೋದಕ್ಕೆ ಅಲ್ಲೇ ಕುಂತು ಓಪನ್ ಮಾಡ್ತಾರೆ. ಅಲ್ಲಿ ಮುಂದೆ ಅವರಿಗೆ ಒಂದು ಫೋಟೋ ಕಾಣಿಸುತ್ತೆ. ಫೋಟೋ ಫ್ರೇಮ್ನಲ್ಲಿ ಒಂದು ಸುಂದರವಾದ ಹುಡುಗಿ ಅಥವಾ ಕನ್ಯೆ ಅಂತ ಹೇಳ್ಬೋದು, ಕೆಂಪು ಬಣ್ಣದ ಸೀರೆಯನ್ನು ಉಟ್ಕೊಂಡು ಆ ಫೋಟೋನಲ್ಲಿರ್ತಾಳೆ. ಇವರ ಇದರಲ್ಲಿ ಒಬ್ಬ ಕುಡುಕ ಆ ಫೋಟೋನ ನೋಡಿ, ಆ ಫೋಟೋ ನೋಡು ಎಷ್ಟು ಸುಂದರವಾಗಿದೆ, ಅವಳು ಒಂದೇ ಒಂದು ಸಲ ನನ್ನ ಕಣ್ಮುಂದೆ ಬಂದರೆ ಸಾಕು, ಸೊ ಒಂದೇ ಸಲ ಅವಳು ನಾನು ಜೀವಂತವಾಗಿ ನೋಡಿದ್ರೆ ನನಗೆ ಒಂಥರ ಒಂದು ರೀತಿ ಏನೋ ಖುಷಿ ಸುಖ ಸಿಗುತ್ತೆ ಅಂತ ಒಬ್ಬ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಆ ಫೋಟೋ ಫ್ರೇಮ್ನಲ್ಲಿ ಇರುವಂಥ ಒಬ್ಬ ಹೆಣ್ಣು ಮಗಳು ಅಲ್ಲಿಗೆ ಮುಂದೆ ಬರ್ತಾಳೆ. ಅವಳ ಮುಖದಲ್ಲಿ ಏನೋ ಒಂದು ರೀತಿ ದುಃಖ ಮತ್ತು ಒಂದು ಸ್ವಲ್ಪ ಕಣ್ಣೀರು. ಅವಳು ಏನೋ ಇಲ್ಲಿ ಇವ್ರ ಹತ್ರ ಬಂದು ಒಂದು ಸಹಾಯ ಕೇಳೋದಕ್ಕೆ ಬಂದಿದ್ದಾಳೆ ಏನೋ ಅನ್ನಿಸ್ತಾ ಇತ್ತು. ಅಷ್ಟೊಂದು ಅವಳು ದುಃಖದಲ್ಲಿ ಅವಳ ಮುಖದ ಭಾವನೆಯಾಗಿತ್ತು. ಈ ಭಾವನೆಯನ್ನು ಅವರಿಬ್ಬರು ಅಬ್ಸರ್ವ್ ಮಾಡ್ತಾರೆ. ಆದರೆ ಕುಡಿದ ಮತ್ತಿನಲ್ಲಿ ಇವರಿಗೆ ಆ ಹೆಣ್ಣು ಮಗಳ ಯಾವ ರೀತಿ ದುಃಖದಲ್ಲಿ ಇರ್ಬೋದು ಅಂತ ಕೇಳೋ ಒಂದು ಕನಿಕರ ಕೂಡ ಬರದೆ ಒಬ್ಬ ಅವಳ ಹತ್ರ ಹೋಗ್ತಾನೆ. ಏನಾಯಿತು ಈ ರೀತಿ ಕೇಳಿದಾಗ, ಅವಳು ಹೇಳ್ತಾಳೆ, ನನ್ನನ್ನು ಕಾಪಾಡಿ, ಅಲ್ಲಿ ಯಾರೋ ನನ್ನ ಜೀವಂತವಾಗಿ ಹೂತು ಹಾಕೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ, ಸೊ ನನ್ನನ್ನು ಕಾಪಾಡಿ ಅಂತ ಹೇಳಿದಾಗ ಇವನು ಕೂಡ ಅವಳನ್ನು ನೋಡ್ತಾ ಕಾಮುಕ ದೃಷ್ಟಿಯಲ್ಲಿ, ಆಯಿತು ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಮುಂದೆ ಅವಳು ಮುಂದೆ ಹೋಗ್ತಾ ಇರ್ತಾನೆ ಸ್ಮೈಲ್ ಮಾಡ್ತಾ. ಇವಳು ಕೂಡ ಭಯದಿಂದ ಸ್ವಲ್ಪ ಒಂದೆರಡು ಹೆಜ್ಜೆ ಹಿಂದೆ ಹಾಕ್ತಾನೆ. ಯಾಕೆ ನೀವೇನು ಮಾಡ್ತಿದ್ದೀರಾ, ನಿಮ್ಮ ಇಂಟೆನ್ಷನ್ ನನಗೆ ಸರಿ ಅನ್ನಿಸ್ತಾ ಇಲ್ಲ ಅಂತ ಅವಳು ಕೂಡ ಹಿಂದೆ ಹೋಗ್ತಾಳೆ. ಏನು ಮಾಡ್ತಿಲ್ಲ ಚಿನ್ನ ಅಂತ ಇವನು ಅವಳ ಹೆಗಲ ಮೇಲೆ ಕೈ ಹಾಕೋದಕ್ಕೆ ಹೋದಾಗ ಅವಳ ಕಣ್ಣುಗಳು ಒಂದು ರೀತಿ ಕೋಪದಿಂದ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಕುದಿಯುತ್ತೆ ಅಂದರೆ ಕಣ್ಣಿನಲ್ಲಿ ಒಂದು ಕೆಂಪಾದ ಒಂದು ಆಕೃತಿ, ಅಂದರೆ ಒಂದು ಬೆಳಕು ಮಿಂಚು ಕಾಣುತ್ತೆ. ಇದರ ಜೊತೆಗೆ ಅವಳ ಕಣ್ಣೀರು ಕೂಡ ಸುರಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಕಣ್ಣೀರಿದು ಕಣ್ಣೀರಲ್ಲ, ಇದು ರಕ್ತ ಕಣ್ಣೀರು. ಕಣ್ಣಿನಿಂದ ರಕ್ತ ಕೂಡ ಹರಿಯೋದಕ್ಕೆ ಶುರುವಾಗುತ್ತೆ. ಇದರ ಜೊತೆಗೆ ಅವಳ ಕೈಗಳ ಉಗುರೇನಿರುತ್ತೆ ಅದು ಉದ್ದವಾಗಿ ಬೆಳೆಯೋದಕ್ಕೆ ಉದ್ದವಾಗಿ ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಅವಳ ಕಾಲಿನ ಉಗುರು ಕೂಡ ಉದ್ದವಾಗಿ ಬೆಳೆಯುತ್ತೆ. ಇದರ ಜೊತೆಗೆ ಅವಳು ಸ್ವಲ್ಪ ತನ್ನ ಆಕಾರವನ್ನು ದೊಡ್ಡದಾಗಿ ಮಾಡಿಕೊಂಡು ಅವನ ಕುತ್ತಿಗೆಯನ್ನು ಹಿಡಿದು ಮೇಲೆ ಎತ್ತಿ ಅವನನ್ನು ಕೆಳಗಡೆ ಜೋರಾಗಿ ಒಗೆದು ಬಿಡ್ತಾಳೆ. ಕೆಳಗಡೆ ಒಗೆದಾಗ ಇವಳ ಜೊತೆ ಈ ರೀತಿ ಅವನ ಜೊತೆ ಆದಾಗ ಅವನ ಸ್ನೇಹಿತ ಇನ್ನೊಬ್ಬ ಕುಡುಕ ಅಲ್ಲಿ ಕುಂತಿರ್ತಾನೆ. ಅದನ್ನು ನೋಡಿ ಅವನು ಭಯದಿಂದ ರೂಮ್ ಡೋರ್ನ ಓಪನ್ ಮಾಡಿ ಅಲ್ಲಿಂದ ಓಡಿ ಹೋಗ್ತಾನೆ. ಓಡಿ ಹೋದ ತಕ್ಷಣ ಅವನು ಅಲ್ಲಿಂದ ಊರ ಜನರಿಗೆ ಈ ರೀತಿ ಆಯಿತು ನನ್ನ ನನ್ನ ಸ್ನೇಹಿತನ ಜೊತೆ ಅಂದಾಗ ಊರಿನ ಜನರಿಗೂ ಕೂಡ ಅಲ್ಲಿ ಕಥೆಯ ಗೊತ್ತಿರುತ್ತೆ. ಆದರೆ ಅವರು ಬೀಗ ಹಾಕಿ ಈ ಬಂಗಲೆಯಿಂದ ಈ ಊರಿಗೆ ಒಂದು ಶಾಪ ಇದೆ ಅಂತ ಆ ಬಂಗಲೆಗೆ ಒಂದು ಬೀಗವನ್ನು ಹಾಕಿರ್ತಾರೆ ಮಂತ್ರಿಸಿ. ಆದರೆ ಇವರಿಬ್ಬರ ಕಾರಣದಿಂದ ಇವತ್ತಿಂದ ಆ ಆತ್ಮ ಮುಕ್ತವಾಯಿತು. ಇದೇ ಕಾರಣದಿಂದ ಆ ಊರಿನವರು ಆ ಇನ್ನೊಬ್ಬ ಉಳಿದ ಒಬ್ಬ ಕುಡುಕನನ್ನು ಊರಿಂದ ಬಹಿಷ್ಕಾರ ಆಗ್ತಾರೆ. ಆದರೆ ಮತ್ತೆ ಹೆಂಗಾದರೂ ಮಾಡಿ ಆ ಊರಿನ ಆ ಮನೆಯಿಂದ ಆ ಊರನ್ನ ಕಾಪಾಡ್ಕೋಬೇಕಂತ ಎಲ್ಲರೂ ಚಿಂತನೆ ಮಾಡ್ತಿರ್ತಾರೆ. ಆದರೆ ನಿಜ ಹೇಳಬೇಕು ಅಂದರೆ ಆ ಬಂಗಲೆಯಿಂದ ಆ ಊರಿಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಇದು ಒಂದು ಭಯಾನಕ ಇನ್ಸಿಡೆಂಟ್ ಆ ಹೆಣ್ಣು ಮಗಳ ಜೊತೆ ಆಗಿರೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಅವರ ಜೊತೆ ಆಗಿತ್ತು. ಆದರೆ ಇವರ ಕೆಟ್ಟ ಮನಸ್ಥಿತಿಯಿಂದ ಅವರಿಗೆ ಆಯಿತು. ಆದರೆ ಇದರ ಹಿಂದಿನ ಕತೆ ಏನು, ಅದು ಬಂದಿರೋದು ಯಾರು, ಅದರಲ್ಲಿ ಇರೋದು ಆತ್ಮನ, ದೆವ್ವನ ಅಥವಾ ಯಾವುದಾದ್ರೂ ಒಂದು ಸಾಮಾನ್ಯವಾದ ಹೆಣ್ಣು ಮಗಳು, ಅವಳ ಕತೆ ಏನು ಅಂತ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಬೇಕು ಅಂದರೆ ನೀವು ಕಥೆನ ಪೂರ್ತಿಯಾಗಿ ಕೇಳಬೇಕು. ಕತೆ ಮುಂದೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇವಳ ಆತ್ಮದ ಕತೆ ಏನಿದೆ ಇದು ಅಂತೂ ತುಂಬ ಎಮೋಷ್ನಲ್ ಆಗಿದೆ. ಕಥೆನ ಪೂರ್ತಿಯಾಗಿ ಕೇಳಿದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಸೊ ಕತೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ಗೆ Subscribe ಮಾಡ್ಕೊಳ್ಳಿ ಮತ್ತು ವೀಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಆದರೆ ವೀಡಿಯೋ ಕೊನೆ ತನಕ ನೋಡಿ, ವಿಡಿಯೋ ಇಷ್ಟ ಆಗಿದ್ದರೆ ಮಾತ್ರ ಲೈಕ್ ಮಾಡಿ. ಊರಿನಲ್ಲಿ ಇಬ್ಬರು ಸ್ನೇಹಿತರಿರ್ತಾರೆ. ಒಬ್ಬನ ಹೆಸರು ರಾಘವ್, ಇನ್ನೊಬ್ಬನ ಹೆಸರು ಉದಯ್ ಅಂತ. ಇಲ್ಲಿ ರಾಘವ್ ಮತ್ತು ಉದಯ್ ಅವರಿಬ್ಬರು ರೀಸೆಂಟಾಗಿ ಒಂದು ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರ್ತಾರೆ. ಬಿ ಕಾಮ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿದರೂ ಕೂಡ ಅವರಿಗೆ ಮನಸ್ಸಿಗೆ ಸಕ್ ತಕ್ಕಂಥ ಕೆಲಸ ಸಿಗ್ತಿರೋದಿಲ್ಲ. ಕೆಲಸ ಸಿಕ್ಕರೂ ಅವರಿಗೆ ಸ್ಯಾಲರಿ ಸ್ಯಾಟಿಸ್ಫೈಡ್ ಆಗ್ತಾ ಇರೋದಿಲ್ಲ. ಸ್ಯಾಲ್ರಿ ಸ್ಯಾಟಿಸ್ಫೈಡ್ ಆಯಿತು ಅಂದರೆ ಅವರಿಗೆ ಕೆಲಸ ಇಷ್ಟ ಆಗ್ತಿರೋದಿಲ್ಲ. ಸೊ ಇವರು ಏನಾದರೂ ಮಾಡಬೇಕು, ನಾವು ಇಬ್ಬರು ಕೂಡಿ ಒಂದು ಸ್ಟಾರ್ಟಪ್ಪನ್ನು ಸ್ಟಾರ್ಟ್ ಮಾಡೋಣ ಅಂತ ಇವರು ಯೋಚನೆಯನ್ನು ಮಾಡ್ತಿರ್ತಾರೆ.
ಸ್ಟಾರ್ಟಪ್ ಏನೋ ಸ್ಟಾರ್ಟ್ ಮಾಡೋಣ, ಸೊ ಅಲ್ಲಿವರೆಗೂ ನಾವೊಂದು ಯಾಕೆ ನಾವು ಇಷ್ಟೊಂದು ನಾವು ಸುತ್ತಾಡ್ತೀವಿ ಅಲ್ಲಿ ಇಲ್ಲಿ ಟ್ರಿಪ್ ಅಂತ ನಾವು ಎಲ್ಲ ಸುತ್ತಾಡ್ತೀವಿ, ಯಾಕೆ ನಾವು ಯೂಟ್ಯೂಬ್ ವ್ಲಾಗಿಂಗ್ ಚಾನಲ್ ಯಾಕೆ ನಾವು ಸ್ಟಾರ್ಟ್ ಮಾಡಬಾರ್ದು ಅಂತ ಇವರಿಬ್ಬರು ಯೋಚನೆ ಮಾಡಿದಾಗ, ಸರಿ ಇದನ್ನು ಮಾಡೋಣ, ಸ್ಟಾರ್ಟಪ್ ಕೂಡ ಅದನ್ನು ಅದ್ರ ಬಗ್ಗೆ ಯೋಚನೆ ಮಾಡೋಣ, ಅದ್ರ ಜೊತೆಗೆ ನಾವು ಯೂಟ್ಯೂಬ್ ವ್ಲಾಗಿಂಗ್ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ಹೆಂಗೋ ನಾವು ಅವಾಗ ಅವಾಗ ನಾವು ಟ್ರಿಪ್ ಹೋಗ್ತಾ ಇರ್ತೀವಿ. ಸೊ ಟ್ರಿಪ್ ಹೋದಾಗ ಅಲ್ಲಿ ಜಾಗದ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟರೆ ಅಥವಾ ಯಾವುದಾದ್ರೂ ಗೈಡ್ ಮುಖಾಂತರ ನಾವು ಎಕ್ಸ್ಪ್ಲನೇಷನ್ ಕೊಟ್ಟರೆ ನಮ್ಮ ಚಾನಲ್ಗೆ ಒಂದು ರೀಚ್ ಸಿಗುತ್ತೆ ಅಂತ ಇವರು ಒಂದು ವ್ಲಾಗಿಂಗ್ ಚಾನಲ್ನ ಓಪನ್ ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ. ಚಾನಲ್ ಸ್ಟಾರ್ಟ್ ಮಾಡಿದಾಗ ಇವರಿಗೆ ಸುಮಾರು ವ್ಯೂಸ್ ಕೂಡ ಬರ್ತಾ ಇರುತ್ತೆ. ಒಂದು ಇವ್ರ ಅರ್ನಿಂಗ್ ಕೂಡ ಒಂದು ಸಿಂಪಲ್ ಆಗಿರುತ್ತೆ, ಜಾಸ್ತಿ ಅರ್ನಿಂಗ್ ಏನು ಆಗ್ತಾ ಇರೋದಿಲ್ಲ. ಆದರೆ ಇವರಿಗೆ ಇಬ್ಬರಿಗೂ ಸೇರಿ ಇವ್ರಿಗೆ ಏನೀಗ ಅರ್ನಿಂಗ್ ಮಾಡ್ತಾ ಇರ್ತಾರೋ ಸೊ ಇವ್ರ ಖರ್ಚು ಅಷ್ಟಾಗ್ತಾ ಇರುತ್ತೆ. ವ್ಲಾಗಿಂಗ್ ಮಾಡೋದಕ್ಕೋಸ್ಕರ ಎಡಿಟಿಂಗ್ ಚಾರ್ಜಸ್ ಆಗಿರ್ಬೋದು, ಅಥವಾ ಯಾವುದಾದ್ರು ಪ್ಲೇಸ್ಗೆ ಹೋಗೋ ಚಾರ್ಜಸ್ ಆಗಿರ್ಬೋದು, ಪೆಟ್ರೋಲ್ ಚಾರ್ಜ್ ಆಗಿರ್ಬೋದು, ಅಥವಾ ಫ್ಲೈಟ್ ಬುಕ್ ಅಥವಾ ಬಸ್ ಬುಕ್ ಆಗಿರ್ಬೋದು, ಟ್ರೈನ್ ಬುಕ್ ಆಗಿರ್ಬೋದು. ಸೊ ಎಲ್ಲ ಖರ್ಚು ಒಂದೇ ಆಗ್ತಾ ಇರುತ್ತೆ. ಸೊ ಇವರಿಗೆ ಅನ್ಕೊಂಡಷ್ಟು ಲಾಭ ಬರ್ತಾ ಇರೋದಿಲ್ಲ. ಸೊ ನಾವು ಏನು ಮಾಡಬೇಕು, ಸೊ ಯಾವ ರೀತಿ ಇರಬೇಕು ಅಂದರೆ ಒಂದು ನೋಡೋದಕ್ಕೆ ಡಿಫ್ರೆಂಟಾಗಿರಬೇಕು ಮತ್ತು ಒಂದು ನೋಡೋದಕ್ಕೆ ಒಂದು ಹಾರರ್ ಪ್ಲೇಸ್ ಆಗಿರಬೇಕು. ಸೊ ಒಂದು ಭಯಾನಕ ಪ್ಲೇಸ್ ಯಾವುದಾದ್ರೂ ನಾವು ಅಂಥ ಜಾಗದಲ್ಲಿ ಹೋಗಿ ನಾವು ವೀಡಿಯೋ ಶೂಟಿಂಗನ್ನು ಮಾಡಿತ್ತು ಅಂದರೆ ಸೊ ಏನಾಗುತ್ತೆ, ನಮ್ಮ ವ್ಲಾಗಿಂಗ್ ಚಾನಲ್ ತುಂಬ ರೀಚ್ ಕೊಡುತ್ತೆ ಮತ್ತು ನಾವು ರಾತ್ರಿ ರಾತ್ರಿ ನಾವು ವೈರಲ್ ಆಗ್ತೀವಿ, ನಾವು ತುಂಬ ಫೇಮಸ್ ಕೂಡ ಆಗ್ತೀವಿ. ಸೊ ಅದಕ್ಕೋಸ್ಕರ ಇಂಥ ಜಾಗ ಬೇಕು ಅಂತ ಆವಾಗ ರಾಘವ್ ಮತ್ತು ಉದಯ್ ಅವರಿಬ್ಬರು ಕೂಡ ಯೋಚನೆ ಮಾಡ್ತಾರೆ ಇಂಥ ಜಾಗ ಯಾವುದಿದೆ ಅಂತ. ಅಷ್ಟರಲ್ಲಿ ಒಬ್ಬ ಸ್ನೇಹಿತ ಇದ್ದಾನೆ ಅನಿಲ್ ಅಂತ ಮಂಡ್ಯದಲ್ಲಿ. ಸೊ ಅವನು ಒಂದು ಹೇಳ್ತಾ ಇದ್ದ ಅವ್ರ ಊರಿನಲ್ಲಿ ಇಂತಿಂಥ ಒಂದು ಬಂಗ್ಲೆ ಇದೆ ಅಂತ. ಸೊ ಅಲ್ಲಿ ಹೋಗಿ ನಾವು ವೀಡಿಯೋ ಮಾಡಿದ್ರೆ ಯಾವ ರೀತಿ ಇರುತ್ತೆ, ಸೊ ಆ ಜಾಗದ ಬಗ್ಗೆ ಅವನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅವನಿಗೆ ಆ ಜಾಗದ ಬಗ್ಗೆ ಎಲ್ಲ ಡೀಟೇಲಾಗಿ ಎಲ್ಲ ತಿಳ್ಕೊಂಡು ನಾವು ಆಮೇಲೆ ಅಲ್ಲಿ ಹೋಗಿ ನಾವು ವೀಡಿಯೋ ಶೂಟಿಂಗನ್ನು ಮಾಡಿದ್ರೆ ನಾವು ವೈರಲ್ ಆಗ್ಬೋದು ಆದಷ್ಟು ಬೇಗ ಅಂತ ಹೇಳಿದಾಗ, ಆದರೆ ಇಲ್ಲಿ ಹೇಳ್ತಾನೆ ಉದಯ್ ಏನು ಹೇಳ್ತಾನೆ ಅಂದರೆ ಓಕೆ, ಆದರೆ ಇಲ್ಲಿ ಅನಿಲ್ ಒಪ್ಕೋಬೇಕಲ್ಲ ಇದಕ್ಕೆ, ಯಾಕಂದರೆ ಆ ಜಾಗಕ್ಕೆ ಹೋಗೋದಕ್ಕೆ ಅವನೇ ಖುದ್ದಾಗಿ ಹೆದರ್ತಾನೆ. ಆ ಜಾಗದ ಬಗ್ಗೆ ಅವನು ತುಂಬ ಸರಿ ಕತೆ ಕೂಡ ಹೇಳಿದ್ದಾನೆ. ಸೊ ಅಲ್ಲಿ ಹೋಗೋದಕ್ಕೆ ರಾತ್ರಿ ಬಿಡು, ಹಗಲಿ ಹೊತ್ತು ಅಲ್ಲಿ ಹೋಗೋದಕ್ಕೆ ತುಂಬ ಜನ ಹೆದರ್ತಾರೆ. ಸೊ ಅಂಥದ್ರಲ್ಲಿ ಅವನು ಯಾಕೆ ನಮ್ಗೆ ಅಲ್ಲೇ ಕರ್ಕೊಂಡು ಹೋಗ್ತಾನೆ ಅಂತ ಅವಾಗ ರಾಘವ್ ಹೇಳ್ತಾನೆ, ಸೊ ಯಾಕೆ ಟೆನ್ಷನ್ ತೊಗೋತೀಯ, ನಾವು ಯಾಕೆ ಅವನಿಗೆ ಹೇಳೋಣ ಆ ಜಾಗಕ್ಕೆ ನಾವು ಹೋಗ್ತಿದ್ದೀವಿ ಅಂತ. ಸೊ ನಾವು ನಿಮ್ಮ ಊರಿನಲ್ಲಿ ಅಂದರೆ ನಿಮ್ಮ ಹಳ್ಳಿನಲ್ಲಿ ಒಂದು ವೀಡಿಯೋ ಶೂಟಿಂಗನ್ನು ಮಾಡ್ತೀವಿ, ಹಳ್ಳಿ ವಾತಾವರಣ ಬಗ್ಗೆ ನಾವು ಒಂದು ವ್ಲಾಗಿಂಗ್ ವೀಡಿಯೋನ ಮಾಡಬೇಕು, ಅದಕ್ಕೋಸ್ಕರ ನಾವು ನಿಮ್ಮೂರಿಗೆ ಬರ್ತಾಯಿದ್ದೀವಿ ಅಂತ ಒಂದು ರೀತಿ ಒಂದು ಪಟ್ಟಿ ಕಟ್ಟೋಣ. ಆಮೇಲೆ ಅಲ್ಲಿ ಹೋದ ತಕ್ಷಣ ಆಮೇಲೆ ಅವನಿಗೆ ಯಾವ ರೀತಿ ಆದರೂ ಪುಸ್ಲಾಯಿಸಿ ಅಲ್ಲಿ ಹೋಗಿ ಕರ್ಕೊಂಡು ಹೋದರೆ ಆಯಿತು. ಒಂದು ವೇಳೆ ಅವನು ಬರಲಿಲ್ಲ ಅಂದರೆ ಆ ಜಾಗ ಒಂದ್ಸಲ ತೋರಿಸಿದ್ರೆ ಸಾಕು, ನಾವು ಅಲ್ಲಿ ಹೋಗಿ ಅವನಿಗೆ ಗೊತ್ತಿಲ್ದಂಗೆ ಹೋಗಿ ನಾವು ಅಲ್ಲಿ ವೀಡಿಯೋ ಶೂಟಿಂಗನ್ನು ಮಾಡಿದ್ರೆ ಆಯಿತು ಅಂತ ಇವರು ಈ ರೀತಿ ಪ್ಲ್ಯಾನ್ ಮಾಡ್ತಾರೆ. ಅಲ್ಲಿಂದ ಇವರು ಫೋನ್ ಮಾಡ್ತಾರೆ, ಇಲ್ಲಿಂದ ಅನಿಲ್ಗೆ, ಮಂಡ್ಯದಲ್ಲಿರುವಂಥ ಇವನ ಒಬ್ಬ ಫ್ರೆಂಡಿಗೆ ಫೋನ್ ಮಾಡಿದಾಗ ಅಲ್ಲಿಂದ ಅನಿಲ್ ರಿಸೀವ್ ಮಾಡಿ ರಾಘವ್ ಏನು ಹೇಳೋ ಅಂದಾಗ ರಾಘವ್ ಕೂಡ ಹೇಳ್ತಾನೆ, ಸೊ ಈ ರೀತಿ ನಾವು ಒಂದು ವ್ಲಾಗ್ ವಿಡಿಯೋನ ಮಾಡಬೇಕಂತ ಇದ್ದೀವಿ, ಹಳ್ಳಿ ವಾತಾವರಣ ಜನರಿಗೆ ತೋರಿಸ್ಬೇಕು ಅಂತ. ಆವಾಗ ಅವನು ಕೂಡ ಒಪ್ಪಿಗೆ ಕೊಟ್ಟು ಬಾ ಅಂದಾಗ ಇವರಿಬ್ಬರು ಅನಿಲ್ ಮತ್ತು ರಾಘವ್ ಮತ್ತಿಲ್ಲಿ ಉದಯ್, ಸೊ ಮೂರು ಜನ ಒಟ್ಟಿಗೆ ಒಂದು ವಿಡಿಯೋ ಶೂಟಿಂಗನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಮಂಡ್ಯ ಜಿಲ್ಲೆಯಲ್ಲಿ. ಆವಾಗ ಹಿಂಗೆ ಶೂಟಿಂಗ್ ಮಾಡ್ತಾ ಮಾಡ್ತಾ ಬಂಗ್ಲೆ ಬಗ್ಗೆ ಇಲ್ಲಿ ರಾಘವ್ ಕೇಳ್ತಾನೆ. ರಾಘವ್ ಕೇಳಿದಾಗ ಅವಾಗ ಅನಿಲ್ ಕೂಡ ಅದಕ್ಕೆ ಸ್ಟ್ರಿಕ್ಟಾಗಿ ಅಪೋಸನ್ನೇ ಮಾಡ್ತಾನೆ. ಸೊ ಅಲ್ಲಿ ಹೋಗೋದು ಇತ್ತು ಅಂದರೆ ನಿಮ್ಮ ಮೈಂಡ್ನಲ್ಲಿ ಏನಾದರೂ ಅಲ್ಲಿ ಹೋಗೋ ಪ್ಲ್ಯಾನ್ ಇತ್ತಂದರೆ ಇವಾಗಲೇ ತೆಗೆದಾಕಿ ಅಂತ ಈ ರೀತಿ ಹೇಳಿದಾಗ, ಇಲ್ಲ ನಾವು ಅಲ್ಲಿ ಹೋಗೋ ಯೋಚನೆ ಮಾಡ್ತಾಯಿಲ್ಲ, ಸುಮ್ಮ ಜಸ್ಟ್ ಅದ್ರ ಬಗ್ಗೆ ಕೇಳ್ತಾ ಇದ್ದೀವಿ ಒಂದು ಕ್ಯೂರಿಯಾಸಿಟಿಗೋಸ್ಕರ ಅಂತ. ಅವಾಗ ಇವನು ಕೂಡ ಇಲ್ಲ, ಆ ಬಂಗ್ಲೆ ತುಂಬ ಈ ರೀತಿಯಾಗಿದೆ ಅಂತ, ತುಂಬ ಅಲ್ಲಿ ಹೋಗೋದಕ್ಕೆ ಜನ ಹೆದರ್ತಾರೆ, ತುಂಬ ಹಾಂಟೆಡ್ ಪ್ಲೇಸ್ ಆಗಿದೆ, ಅದು ಒಂದು ರೀತಿ ಅದು ಒಂದು ಹಂಟಿಂಗ್ ಹೌಸ್ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲಿ ಹೋದವರು ಇದುವರೆಗೂ ಯಾರು ಜೀವಂತವಾಗಿ ವಾಪಸ್ ಬಂದಿಲ್ಲ. ರೀಸೆಂಟಾಗಿ ಒಬ್ಬ ಜೀವಂತವಾಗಿ ವಾಪಸ್ ಬಂದಿದ್ದ, ಆದರೆ ಅವನು ಕೂಡ ಹುಚ್ಚಾಗಿ ತಿರುಗ್ತಾ ಇದ್ದಾನೆ ಅಲ್ಲಿ ಇಲ್ಲಿ ಅಂತ. ಅವನು ಊರು ಬಿಟ್ಟೆ ಹೋದ, ಅವನನ್ನು ಊರು ಬಿಟ್ಟೆ ಕಳಿಸಿದ್ರು. ಇದ್ರ ಜೊತೆಗೆ ಅವನ ಸ್ನೇಹಿತ ಒಬ್ಬ ಇದ್ದ, ಅವನು ಅಲ್ಲಿ ಸತ್ ಬಿದ್ದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವನ ಬಾಡಿ ಅಲ್ಲಿ ತೊಗೊಳೋದಕ್ಕೆ ಯಾರೂ ಹೋಗಿಲ್ಲ, ಯಾಕೆಂದರೆ ಆ ಜನರು ಅಲ್ಲಿ ಹೋಗೋದು ಕೂಡ ಹೆದರ್ತಾ ಇದ್ದಾರೆ ಅಂತ. ಅಲ್ಲಿ ಹಗಲಿಯತ್ತಿ ಹೋದರೆ ಏನು ಪ್ರಾಬ್ಲಮ್ ಇಲ್ಲ ಅನಿಸುತ್ತೆ ಅಲ್ವಾ ಅಂತ ಇಲ್ಲಿ ರಾಘವ್ ಕೇಳ್ತಾನೆ. ಅವಾಗ ಅನಿಲ್ ಹೌದು ಹಾಗೆ ಅನಿಸುತ್ತೆ, ಒಂದು ಕೆಲಸ ಮಾಡಿ ನಾವು ಅಲ್ಲಿ ಹೋಗಿ ವ್ಲಾಗಿಂಗ್ ವೀಡಿಯೋ ಮಾಡ್ತೀವಿ, ಆದರೆ ಹೊರಗಡೆ ನಿಂತು ಅದು ಡೇನಲ್ಲಿ ಮಾತ್ರ ಮಾಡ್ತೀವಿ, ನೈಟಲ್ಲಿ ನಾವು ಅಲ್ಲಿ ಹೋಗೋದಿಲ್ಲ ಅಂತ ಈ ರೀತಿ ಆದಾಗ ಪ್ರಾಮಿಸ್ ಎಲ್ಲ ಸುಳ್ಳು ಪ್ರಾಮಿಸ್ ಎಲ್ಲ ಮಾಡಿಸಿ ಅವನ್ನ ಹೆಂಗೋ ಒಪ್ಪಿಸಿ ಆ ಬಂಗ್ಲೆಗೆ ಹೋಗೋದಕ್ಕೆ ನಿರ್ಧಾರ ಮಾಡ್ತಾರೆ. ಅಲ್ಲಿ ಹಗಲಿ ಹೋಗ್ತಾರೆ, ರೋಡನ್ನೆಲ್ಲ ಕರೆಕ್ಟಾಗಿ ಇಲ್ಲಿ ರಾಘವ್ ಮತ್ತು ಉದಯ್ ಅವರಿಬ್ಬರು ನೋಡಿದಾಗ ಎಲ್ಲ ಕರೆಕ್ಟಾಗಿ ನೋಡ್ಕೋತಾರೆ. ಓಕೆ ಆಯಿತು, ಈ ಬಂಗ್ಲೆ ಅಲ್ಲೇ ನಿಂತು ಒಂದು ವೀಡಿಯೋ ಶೂಟಿಂಗ್ ಮಾಡೋ ರೀತಿ ಒಂದು ರೀತಿ ಆ್ಯಕ್ಟ್ ಮಾಡ್ತಾರೆ. ಆ್ಯಕ್ಟ್ ಮಾಡಿ ಆಮೇಲೆ ವಾಪಸ್ ನಾವು ಹೋಗ್ತೀವಿ ಅಂತ ತನ್ನ ಬ್ಲಾಗಿಂಗ್ ಶೂಟಿಂಗ್ ಎಲ್ಲ ಮುಗಿದು ಹೋಗ್ತೀವಿ ಅಂತ ಈಗ ರಾಘವ್ ಮತ್ತು ಉದಯ್ ಅವರಿಬ್ಬರು ತನ್ನ ಕಾರ್ನಲ್ಲಿ ಹತ್ಕೊಂಡು ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಪ್ಲ್ಯಾನ್ ಮಾಡಬೇಕಾದ್ರೆ ಇಲ್ಲಿಂದ ಅವನ ಮುಂದೆ ಹೋಗೋ ದಾರಿನೇ ಒಂದಾಗಿತ್ತು. ಆದರೆ ಅವರು ಸ್ವಲ್ಪ ವೇಟ್ ಮಾಡಿ ರಾತ್ರಿ ಆಗೋವರೆಗೂ ವೇಟ್ ಮಾಡ್ತಾ ಇರ್ತಾರೆ. ಆಗೋವರೆಗೂ ವೇಟ್ ಮಾಡಿ ಆಮೇಲೆ ಅಲ್ಲಿ ಬಂಗ್ಲೆಗೆ ಹೋದಾಗ ಅಲ್ಲಿ ಬಾಗಿಲು ಓಪನ್ ಆಗಿತ್ತು. ಒಳಗಡೆ ಹೋಗಿ ನೋಡಿದಾಗ ಅಲ್ಲಿ ಒಂದು ರೀತಿ ಏನೋ ವಿಚಿತ್ರವಾದ ಒಂದು ವೈಬ್ ಬರ್ತಾಯಿತ್ತು. ಅದು ಕತ್ತಲೆ ಕೋಣೆ ಆದರೂ ಚಂದ್ರನ ಬೆಳಕು ಇಷ್ಟು ಸ್ಪಷ್ಟಾಗಿ ಒಳಗಡೆ ಬರ್ತಾಯಿತ್ತು ಅಂದರೆ ಏನೋ ಎಲ್ಲೋ ಓಪನ್ ಆಗಿದೆ. ಕಿಟಕೀಸ್ ಎಲ್ಲ ಫುಲ್ಲು ಓಪನ್ ಆಗಿತ್ತು, ಆದರೆ ಯಾವುದೇ ಕಿಟಕಿಗೂ ಒಂದು ಕಾಜಿರಲಿಲ್ಲ. ಎಲ್ಲ ಕಿಟಕಿಗಳು ಗಾಜುಗಳು ಎಲ್ಲ ಒಡೆದು ಹೋಗಿರೋ ರೀತಿ ಇತ್ತು. ಒಂದು ರೀತಿ ಬಂಗ್ಲೆ ನೋಡೋದಕ್ಕೆ ಒಂದು ರೀತಿ ನೋಡೋದಕ್ಕೆ ತುಂಬ ಸುಂದರವಾಗಿತ್ತು. ಅಷ್ಟೇ ಸುಂದರತೆ ಇರುವಂಥ ಬಂಗಲೆ ಅಷ್ಟೇ ಭಯಾನಕ ಒಂದು ವೈಬ್ ಕೂಡ ಅಲ್ಲಿಂದ ಬರ್ತಾಯಿತ್ತು. ಅವರು ಒಳಗಡೆ ಹೋದ ತಕ್ಷಣ ಸಡನ್ನಾಗಿ ಡೋರ್ ಕ್ಲೋಸ್ ಆಗುತ್ತೆ. ಡೋರ್ ಕ್ಲೋಸ್ ಆದಾಗ ಅವರು ಹಿಂದೆ ತಿರುಗಿ ನೋಡ್ತಾರೆ, ಇಲ್ಲಿ ಏನಾಯಿತು ಅಂತ. ಅಲ್ಲಿ ಒಂದು ಹುಡುಗಿಯ ಒಂದು ಫೋಟೋವನ್ನು ನೋಡ್ತಾರೆ. ಆ ಫೋಟೋ ಮೇಲೆ ಕೆಳಗಡೆ ಆ ಫೋಟೋ ಎಲ್ಲ ಮೇಲಿಂದ ಕೆಳಗಡೆ ನೋಡಿದಾಗ ಆ ಫೋಟೋನಲ್ಲಿ ಇರೋ ಹುಡುಗಿ ತುಂಬ ಸುಂದರವಾಗಿರ್ತಾರೆ. ಇವರು ಕೂಡ ಅಂತಾರೆ, ಇಷ್ಟೊಂದು ಸುಂದರವಾಗಿರೋ ಫೋಟೋ ಇಲ್ಲಿ ಏನು ಮಾಡ್ತಾಯಿದೆ ಅಂತ. ಅಲ್ಲಿ ಕೆಳಗಡೆ ಬರ್ದಿರ್ತಾರೆ, ಡೆತ್ ಅಂದರೆ ಮರಣ, ಜನನ, ಅದರ ಡೀಟೇಲ್ಸ್ ಅಲ್ಲಿ ಬರ್ತಿರ್ತಾರೆ, ಯಾವಾಗ ಜನನ ಆಯಿತು, ಯಾವಾಗ ಮರಣ ಆಯಿತು ಅಂತ. ಇಷ್ಟು ಅವ್ರ ಫೋಟೋ ನೋಡಿ ಅಲ್ಲಿ ಟಾರ್ಚ್ ಹುಡ್ಕೊಂಡು ಎಲ್ಲ ಫೋಟೋ ಎಲ್ಲ ನೋಡ್ತಾ ಇರ್ತಾರೆ. ಮತ್ತು ಇದ್ರ ಜೊತೆ ಕ್ಯಾಮ್ರಾ ಕೂಡ ಆನ್ ಮಾಡಿರ್ತಾರೆ. ಆದರೆ ಅಲ್ಲಿಂದ ಒಂದು ಹೆಣ್ಣು ಮಗಳು ಅಳು ಶಬ್ದ ಇವರಿಗೆ ಕೇಳಿಸುತ್ತೆ.
ಯಾರು ಅಳ್ತಾ ಇದ್ದಾರೆ ಅಂತ ಅಲ್ಲಿ ಇಲ್ಲಿ ನೋಡಿದಾಗ ತುಂಬ ಜೋರಾಗಿ ಅಳು ಸ್ವಲ್ಪ ಜೋರಾಗುತ್ತೆ. ಜೋರಾದಾಗ ಅಲ್ಲಿ ಇಲ್ಲಿ ಹುಡುಕ್ತಾ ಹೋಗ್ತಾರೆ. ಒಂದು ರೂಮಿನಿಂದ ಒಬ್ಬ ಹೆಣ್ಣು ಮಗಳು ಬರ್ತಾಳೆ. ಸುಂದರವಾಗಿರುವ ಒಂದು ಕೆಂಪು ಕಲರ್ ಸೀರೆಯನ್ನು ಉಟ್ಕೊಂಡು ಹೆಣ್ಣು ಮಗಳು ಮುಂದೆ ಬರ್ತಾಳೆ. ಮುಂದೆ ಬಂದಾಗ ಅಲ್ಲಿಂದ ಅವ್ರು ನೋಡ್ತಾರೆ, ಯಾಕೆ ಅಳ್ತಾ ಇದ್ದೀರ ಅಂತ. ಇವನು ಸ್ವಲ್ಪ ಸುಮ್ಮನೆ ಮುಂದೆ ಹೋಗ್ತಾನೆ. ಆದರೆ ಇಲ್ಲಿ ಉದಯ ಅನ್ನೋನು ಅಬ್ಸರ್ವ್ ಮಾಡಿರ್ತಾನೆ, ಆ ಫೋಟೋನಲ್ಲಿರೋ ಹೆಣ್ಣು ಮಗಳೇ ಇವಳು ಅಂತ. ಇವನಿಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ ಇವನಿಗೆ. ಆದರೆ ರಾಘವ್ ಅಷ್ಟೊಂದು ಅಬ್ಸರ್ವ್ ಮಾಡೋದಿಲ್ಲ, ಯಾಕಂದರೆ ಅವನಿಗೆ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇರೋದಿಲ್ಲ, ಸ್ವಲ್ಪ ಕತ್ಲಲ್ಲಿ ಇರ್ತಾಳೆ, ಅಷ್ಟು ಕ್ಲಿಯರಾಗಿ ಅವಳ ಫೇಸ್ ಕಾಣ್ತಾ ಇರೋದಿಲ್ಲ. ಅದರಲ್ಲಿ ಉದಯ್ ಕರೆಕ್ಟಾಗಿ ಅಬ್ಸರ್ವ್ ಮಾಡಿರ್ತಾನೆ, ಆದರೆ ರಾಘವ್ ಇಲ್ಲಿ ಸರಿಯಾಗಿ ಅಬ್ಸರ್ವ್ ಮಾಡೋದಿರೋದಿಲ್ಲ. ಅವಳು ಹಾಗೆ ಅಳ್ತಾ ಬರ್ತಾ ಇರ್ತಾಳೆ ಮುಂದೆ. ಆಮೇಲೆ ಮುಂದೆ ಹೋಗ್ತಾಳೆ. ನೀವು ರಾಘವ್ ಮುಂದೆ ಹೋಗಿ ಸ್ವಲ್ಪ, ಯಾಕೆ ಏನಾಯಿತು, ನೀವೇ ಅಳ್ತಾ ಇದ್ದೀರಾ ಅಂತ. ಅವಾಗ ಅವಳು ಅಳ್ತಾನೆ ಹೇಳ್ತಾಳೆ, ಹೌದು ಅಂತ. ಯಾಕೆ ಏನಾಯಿತು ಅಂತ. ನೀವು ನನಗೆ ಸಹಾಯ ಮಾಡ್ತೀರಿ ಅಂದರೆ ಮಾತ್ರ ನಾನು ಹೇಳ್ತೀನಿ ಅಂತ. ಆಯಿತು, ನಮ್ಮ ಕೈಲಿ ಆದರೆ ಮಾಡ್ತೀವಿ ಅಂತ ಇವ್ರು ಅಂದಾಗ, ಇಲ್ಲ ನೀವು ಸಹಾಯ ಮಾಡ್ತೀನಿ ಅಂದರೆ ಮಾತ್ರ ಹೇ ಅಂತ ಹೇಳಿದಾಗ ಅಲ್ಲಿಂದ ಆವಾಗ ಉದಯ್ ಬಂದು ಹೇಳ್ತಾನೆ, ತನ್ನ ಕಿವಿನಲ್ಲಿ ಹೇಳ್ತಾನೆ, ಅಲ್ಲಿರೋ ಫೋಟೋನಲ್ಲಿ ಇರೋಳೆ ಇವಳು ಅಂತ. ಅವಾಗ ಇವನು ಕೂಡ ಬೆವರೋದಕ್ಕೆ ಒಂದು ರೀತಿ ಹೆದರೋದಕ್ಕೆ ಪ್ರಾರಂಭ ಆಗುತ್ತೆ. ಇವನಿಗೆ ಮೈಯೆಲ್ಲ ನಡುಕ. ಇವನಿಗೆ ಸ್ವಲ್ಪ ಹಿಂದೆ ಬರ್ತಾನೆ. ಹಿಂದೆ ಬಂದು ಸ್ವಲ್ಪ ಟಾರ್ಚನ್ನು ಹಿಡಿದು ನೋಡ್ತಾನೆ. ಫೇಸ್ ಕ್ಲಿಯರಾಗಿ ಕಾಣ್ತಾ ಇದೆ, ಆದರೆ ಫೇಸ್ನಲ್ಲಿ ಇರುವಂಥ ಕಣ್ಣುಗಳು ತುಂಬ ಕೆಂಪದಾಗಿ ಮಿಂಚ್ತಾ ಇದೆ. ಮತ್ತು ಅಕ್ಕಪಕ್ಕದಲ್ಲಿ ಅದು ತುಂಬ ಓವರಾಗಿ ಒಂದು ವೈಟ್ ಕಲರ್ ಕಾಣ್ತಾ ಇರುತ್ತೆ, ಈಗ ರೆಡ್ ಮತ್ತು ವೈಟ್ ಈ ರೀತಿಯಾಗಿ ತುಂಬ ಮಿಂಚ್ತಾ ಇತ್ತು. ಆದರೆ ಫೋಟೋನಲ್ಲಿ ಇರೋಳೆ ಇವಳು ಅಂತ ಸ್ಪಷ್ಟವಾಗಿ ಇವನಿಗೂ ಅರ್ಥ ಆದಾಗ ಇವನು ಕೂಡ ಅಲ್ಲಿಂದ ಬೆವರೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ತುಂಬ ಬೆವರ್ತಾನೆ ಇವನು. ಅಲ್ಲಿಂದ ಹಿಂದೆ ಬರಬೇಕಾದ್ರೆ ಇವನು ಕೂಡ ತುಂಬ ಭಯ ಪಟ್ಕೊಂಡು ಅಲ್ಲಿಂದ ಹಿಂದೆ ಬರಬೇಕಾದ್ರೆ ಅವಳು, ನೀವು ನನಗೆ ಸಹಾಯ ಮಾಡ್ತೀನಿ ಅಂದಿದ್ದೀರಾ, ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಅವಳು ಕೂಡ ಹಾಗೆ ಮುಂದೆ ಬರ್ತಾಳೆ. ಇವರು ಓಡೋದಕ್ಕೆ ಓಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅಲ್ಲಿಂದ ಕಾಲು ಎಡವಿ ಕೆಳಗಡೆ ಬೀಳ್ತಾನೆ ಇವನು. ರಾಘವನು ಕಾಲು ಎಡವಿ ಕೆಳಗಡೆ ಬಿದ್ದಾಗ ಅವಳು ಮುಂದೆ ಬಂದುಬಿಡ್ತಾಳೆ ಜೋರಾಗಿ, ನನಗೆ ಸಹಾಯ ಮಾಡು, ಇಲ್ಲ ಅಂದರೆ ನಿನ್ನ ಶವನ ಇಲ್ಲಿ ಹೋಗುತ್ತೆ, ಇಲ್ಲ ನೀನು ಕೂಡ ಇಲ್ಲಿ ಆತ್ಮವಾಗಿ ನನ್ನ ಜೊತೆ ಇರಬೇಕಾಗುತ್ತೆ ಅಂತ ಅವಳು ಕೂಡ ಜೋರಾಗಿ ಕಿರಿಚಿ ಹೇಳ್ತಾಳೆ, ಸಹಾಯ ಮಾಡಬೇಕು ಅಂತ. ಇದ್ರ ಜೊತೆಗೆ ಜೋರಾಗಿ ಗಾಳಿ ಬರೋದಕ್ಕೆ ಎಲ್ಲ ಪ್ರಾರಂಭ ಆಗುತ್ತೆ. ರೂಮ್ನಲ್ಲೆಲ್ಲ ಗಾಳಿ ಒಂದು ರೀತಿ ಎಲ್ಲ ಸಾಮಾನುಗಳು ಮೇಲೆ ತೇಲಾಡಿ ಕೆಳಗಡೆ ಬೀಳ್ತಾ ಇದೇನೋ ಅಂತ ಆ ರೀತಿ ಎಲ್ಲ ಒಂದು ರೀತಿ ಒಂದು ಭಯಾನಕ ವಾತಾವರಣ ಅಲ್ಲಿ ಸೃಷ್ಟಿಯಾಗುತ್ತೆ. ಇಲ್ಲಿ ಉದಯ ಅನ್ನೋನು ಸ್ವಲ್ಪ ಏನೋ ಒಂದು ಮೈಂಡ್ ಯೂಸ್ ಮಾಡಿಕೊಂಡು, ಆಯಿತು ನಾವು ನಿನಗೆ ಸಹಾಯ ಮಾಡ್ತೀವಿ, ಏನು ಮಾಡಬೇಕು ಹೇಳು ಅಂತ ಭಯದಲ್ಲೇ ಹೇಳ್ತಾ ಇರ್ತಾನೆ, ಏನು ಸಹಾಯ ಮಾಡಬೇಕು ಅಂತ. ಆವಾಗ ಅವಳು ಸ್ವಲ್ಪ ಕೂಲ್ ಆಗ್ತಾಳೆ. ಅಲ್ಲಿ ಯಾರು ನನ್ನನ್ನು ಜೀವಂತವಾಗಿ ಮಣ್ಣು ಮಾಡ್ತಾಯಿದ್ದಾರೆ ಅದನ್ನು ಹೋಗಿ ನೀವು ತಡಿಬೇಕು. ಇವರು ಕೂಡ ತುಂಬ ಭಯ ಪಡ್ತಾರೆ, ಯಾಕಂದರೆ ಫೋಟೋನಲ್ಲಿ ಇರೋರು ಇಲ್ಲಿ ಬಂದಿದ್ದಾಳೆ, ಇವರ ಮರಣ ಆಗಿ ಸುಮಾರು ಒಂದು ಐದರಿಂದ ಆರು ವರ್ಷ ಆಗಿದೆ, ಆದರೆ ಇಲ್ಲಿ ಇವರು ಈ ರೀತಿಯಾಗಿ ಹೇಳ್ತಾ ಇದ್ದಾಳೆ ಅಂತ ಇವರು ಕೂಡ ತುಂಬ ಶಾಕ್ ಆಗುತ್ತೆ. ಆದರೆ ಈಗ ಹೆಂಗೆ ಮಾಡೋದು, ನಾವು ಇಲ್ಲಿಂದ ಜೀವಂತವಾಗಿ ತಪ್ಪಿಸ್ಕೊಂಡು ಹೋಗಬೇಕು ಅಂದರೆ ಈ ಮಾತನ್ನು ನಾವು ಕೇಳಲೇಬೇಕು ಅಂತ ಇಲ್ಲಿ ಉದಯವನ್ನು ಪ್ಲ್ಯಾನ್ ಮಾಡಿ ಮುಂದೆ ಹೋಗಿ ನೋಡ್ತಾನೆ. ಅಲ್ಲಿ ಒಂದು ಜಾಗ ಇರುತ್ತೆ, ಇಲ್ಲಿ ಅಗಿತಿದ್ದಾರೆ, ಇದನ್ನು ನೀವು ಹೊರಗಡೆ ತೆಗಿಬೇಕು, ಇಲ್ಲಿ ಅಗದು ಒಳಗಡೆ ಹೂತಾಕಿದ್ದಾರೆ, ತುಂಬ ಒಳಗಡೆ ಹಿಂಸೆ ಆಗ್ತಾಯಿದೆ, ನನ್ನ ಹೊರಗಡೆ ತೆಗಿಬೇಕು, ನನಗೆ ಮುಕ್ತಿ ಬೇಕು ಅಂತ ಅವಳು ಜೋರಾಗಿ ಕಿರಿಚಿದಾಗ, ಆಯಿತು ನಾವು ಕೊಡಿಸ್ತೀವಿ ಮುಕ್ತಿ, ಆದರೆ ಈಗ ಸಡನ್ನಾಗಿ ಹೇಳಿದ್ರೆ ನಾವು ಹೆಂಗೆ ಕೊಡಿಸ್ಬೇಕು, ಸ್ವಲ್ಪ ನಮಗೆ ಸಮಯ ಕೊಡು, ನಾವು ನಿನಗೆ ಇಲ್ಲಿಂದ ಮುಕ್ತಿ ಕೊಡಿಸಿ ನಾವು ಇಲ್ಲಿಂದ ಹೋಗೋದು ಅಂತ ಅವ್ರು ಹೇಳಿದಾಗ, ಅವಳು ರಿಲ್ಯಾಕ್ಸ್ ಆಗಿ ಆಯಿತು ಅಂತ ಅಲ್ಲಿಂದ ಅವಳು ಅವರಿಬ್ಬರನ್ನ ಅಲ್ಲಿಂದ ಕಳಿಸ್ತಾರೆ. ಕಳಿಸಿದಾಗ ಇವರು ತುಂಬ ಭಯದಿಂದಾನೇ ಅಲ್ಲಿಂದ ಹೋಗಿ ಹೊರಗಡೆ ಬಂದು ತನ್ನ ಕಾರ್ನಲ್ಲಿ ಅವರು ಒಂದು ರಾತ್ರಿ ಪೂರ ಇರ್ತಾರೆ. ರಾತ್ರಿ ಬೆಳಗ್ಗೆ ಎದ್ದು ನೋಡಿದಾಗ ಅವ್ರ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಟಿಂಗ್ ಟಿಂಗ್ ಮೆಸೇಜ್ ಬಂದ ತಕ್ಷಣ ಒಂದು ಫೋಟೋ ಬಂದಿರುತ್ತೆ ವಾಟ್ಸಪ್ನಲ್ಲಿ. ಆ ಫೋಟೋ ಯಾವುದು ಗೊತ್ತಾ? ಅಲ್ಲಿ ಜನನ ಮರಣ ಅಂತ ಒಂದು ಫೋಟೋ ಏನಿತ್ತು ಅದೇ ಫೋಟೋ ಇವರ ಮೊಬೈಲ್ನಲ್ಲಿ. ಆದರೆ ಇವರು ಯಾವುದೇ ಫೋಟೋ ಕ್ಲಿಕ್ಕಲ್ಲಿ ಮಾಡಿರಲಿಲ್ಲ, ಆದರೂ ಕೂಡ ಅಲ್ಲಿ ಫೋಟೋ ಬಂತು. ಇವರಿಗೆ ಭಯ ಮತ್ತೆ ಜಾಸ್ತಿ ಆಯಿತು ಇವರಿಗೆ. ಇದರ ಜೊತೆಗೆ ಇವರಿಗೆ ಮುಂದೆ ಬರುವ ಪ್ರತಿಯೊಬ್ಬರು ಅವಳ ಆಕೃತಿಯಲ್ಲಿ ಕಾಣ್ತಾ ಇದ್ದಾರೆ. ಅದರಲ್ಲಿ ಮುಂದೆ ಇನ್ನೊಂದು ಆಕೃತಿ ಬಂತು. ಏನು ಹೇಳ್ತಂದರೆ, ನಿನ್ನೆ ನೀವು ಕೊಟ್ಟಿರೋ ಮಾತು ನಿಮಗೆ ನೆನಪಿದೆ ಅಲ್ವಾ, ನೀವೇನಾದರೂ ಮರೆತ್ರಿ ಅಂದರೆ ನಿಮ್ಮ ನೀವು ಕೂಡ ಆತ್ಮವಾಗಿ ನನ್ನ ಜೊತೆ ಅಲ್ಲಿರೋದಕ್ಕೆ ನೀವು ತಯಾರಾಗಿರಬೇಕು ಅಂತ ಈ ರೀತಿಯಾಗಿ ಸ್ಮೈಲ್ ಮಾಡ್ತಾಳು, ಸಿಂಪಲಾಗಿ ಹೇಳ್ತಾಳೆ. ಇವರು ಅವಳು ಹೇಳಿರೋ ಸಿಂಪಲ್ ವರ್ಡ್ಸ್ ಇವರಿಗೆ ತುಂಬ ಭಯಾನಕ ಅನಿಸುತ್ತೆ. ಸೊ ಇವ್ರು ಏನು ಮಾಡಬೇಕು ಅಂತ ಇವ್ರಿಗೆ ಯೋಚನೆ ಆಗೋದಿಲ್ಲ. ಅದರಲ್ಲಿ ಉದಯ ಅನ್ನೋನು ಒಂದು ಪ್ಲ್ಯಾನ್ ಮಾಡ್ತಾನೆ. ಈ ಕಥೆಯ ಹಿಂದಿನ ರಹಸ್ಯ ನಾವು ತಿಳ್ಕೊಂಡ್ರೆ ಮಾತ್ರ ಇವಳಿಗೆ ನಾವು ಮುಕ್ತಿ ಕೊಡಿಸೋದಕ್ಕೆ ಸಾಧ್ಯ. ಸೊ ಹೆಂಗಾದ್ರೂ ಮಾಡಿ ನಾವು ಈ ಕಥೆಯ ರಹಸ್ಯನ ತಿಳ್ಕೊಬೇಕು, ಅಲ್ಲಿ ಇವಳಿಗೆ ಮುಕ್ತಿ ಕೊಡಿಸೋಕ್ಕೆ ಸಾಧ್ಯ ಅಂತ ಇವರು ಊರು ತುಂಬ ಹುಡುಕ್ತಾ ಇರ್ತಾರೆ, ಯಾರಾದರೂ ಈ ಕಥೆಯ ರಹಸ್ಯ ಗೊತ್ತಿರೋರು ಅಂತ. ಅಲ್ಲಿ ಒಂದು ಒಬ್ಬ ಮಾಂತ್ರಿಕನ ಸಜೆಷನ್ ಒಬ್ಬ ವ್ಯಕ್ತಿ ಮಾಡ್ತಾನೆ ಮಂಡ್ಯನಲ್ಲಿ. ಆ ಮಾಂತ್ರಿಕನ ಹತ್ರ ಹೋದಾಗ ಈ ಕತೆ ರಹಸ್ಯ ಏನು ಮತ್ತು ಈ ರೀತಿ ನಮ್ಮ ಜೊತೆ ಆಗ್ತಾಯಿದೆ ಅಂದಾಗ ಕೂಡ ಶಾಕ್ ಆಗ್ತಾನೆ. ಯಾಕಂದರೆ ಮೊದಲನೇ ಸತಿ ಆ ರೂಮ್ನಲ್ಲಿ ಬಂದಿ ಮಾಡಿರುವಂಥ ಮಾಂತ್ರಿಕನೇ ಇವನಾಗಿರ್ತಾನೆ. ಆದರೆ ಈ ಸಲ ಅವಳನ್ನು ಶಾಶ್ವತವಾಗಿ ಮುಕ್ತಿ ಕೊಡಿಸ್ಬೇಕು ಅಂತ ಇಬ್ಬರು ಜನ ಹುಡುಗರು ಬಂದಿದ್ದಾರೆ. ಸೊ ಇವನು ಕೂಡ ಒಂದು ರೀತಿ ನಾವು ಸರಿ ಅನಿಸುತ್ತೆ, ಇವನು ಕೂಡ ಶಾಶ್ವತವಾಗಿ ಮುಕ್ತಿ ಕೊಟ್ಟರೆ ಮಾತ್ರ ಇದರಿಂದ ಪರಿಹಾರ ಸಾಧ್ಯ ಅಂತ ಇವನು ಕೂಡ ಆ ಹಿಂದಿನ ಕಥೆಯನ್ನು ಇವರಿಬ್ಬರಿಗೂ ತಿಳಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಹಿಂದಿನ ಕತೆ ಏನು ಅಂದರೆ, ಒಂದು ನಲವತ್ತೈದು ವರ್ಷಗಳ ಹಿಂದೆ ಅಂದರೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಹೆಣ್ಣು ಮಗಳ ಜನನ ಆಗುತ್ತೆ ಅಮಾವಾಸ್ಯೆ ದಿನ. ಅಮಾವಾಸ್ಯೆ ದಿನ ಕೃಷ್ಣ ಪಕ್ಷ ಅಮಾವಾಸ್ಯೆ ಹುಟ್ಟಿರೋ ಕಾರಣಕ್ಕೋಸ್ಕರ ಇವಳ ಹೆಸರು ಕೃಷ್ಣೆ ಅಂತ ಹೇಳ್ತಾರೆ. ಆದರೆ ಇವಳು ಒಂದು ದೈವಿಕ ಅಂಶವನ್ನು ಇಟ್ಕೊಂಡು ಹುಟ್ಟಿರ್ತಾಳೆ. ಇದ್ರ ಜೊತೆಗೆ ಅವಳು ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿರ್ತಾಳೆ. ಆದರೆ ಕೆಲವೊಬ್ಬರು ತಾಂತ್ರಿಕ ಏನು ಹೇಳ್ತಾರೆ ಅಂದರೆ, ಇವಳಿಗೆ ಬಲಿಯನ್ನು ಕೊಟ್ಟರೆ ನಮ್ಮ ಇಷ್ಟಾರ್ಥ ಸಿದ್ಧಿಗಳು ಆದಷ್ಟು ಬೇಗ ಆಗುತ್ತೆ, ಇವು ಅಮಾವಾಸ್ಯೆ ದಿನ ಹುಟ್ಟಿರುವಂಥ ವ್ಯಕ್ತಿ ಅಂತ. ಆದ ಕಾರಣಕ್ಕೋಸ್ಕರ ಇವ್ರ ಮನೆಯಲ್ಲಿ ಇವಳ ಜನ್ಮದಿನ ಕೂಡ ಮಾಡ್ತಾ ಇರೋದಿಲ್ಲ. ಆದರೂ ಕೂಡ ಅಮಾವಾಸ್ಯೆ ದಿನ ಹುಟ್ಟಿ ಹುಟ್ಟಿರೋರು ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಅದಕ್ಕೋಸ್ಕರ ಒಬ್ಬ ವ್ಯಕ್ತಿ ಇವಳ ಜೊತೆಗೆ ಒಬ್ಬ ವ್ಯಕ್ತಿ ಏನು ಪ್ಲ್ಯಾನಿಂಗ್ ಮಾಡ್ತಾನೆ ಅಂದರೆ, ಇವಳನ್ನು ಮದುವೆ ಆಗೋದಕ್ಕೆ ಒಂದು ಯೋಜನೆಯನ್ನು ಮಾಡ್ತಾನೆ. ಅದಕ್ಕೋಸ್ಕರ ಇವನು ತನ್ನ ಪ್ರೀತಿಯ ಬಲೆಯಲ್ಲಿ, ಸುಳ್ಳು ಪ್ರೀತಿಯ ಬಲೆಯಲ್ಲಿ ಇವಳನ್ನು ಬೀಳಿಸ್ಕೋತಾನೆ. ಮತ್ತು ಆಮೇಲೆ ಇವಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾನೆ. ಏನಂದರೆ, ಮದುವೆ ಆಗುವಂಥ ರಿಕ್ವೆಸ್ಟ್ ಮಾಡ್ಕೊಂಡಾಗ ಇವಳು ಕೂಡ ಓಕೆ ಅಂತ ಒಪ್ಕೋತಾಳೆ. ಆದರೆ ಇವಳ ಜಾತಕದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಇವಳು ಹುಟ್ಟಿರೋ ಅಮಾವಾಸ್ಯೆ ಕೃಷ್ಣ ಪಕ್ಷದಲ್ಲಿ, ಆದರೆ ಇವಳ ಬಲಿ ಯಾವ ರೀತಿ ಆಗಿರಬೇಕು ಅಂದರೆ, ಇವಳ ಮದುವೆ ಆಗಿರಬೇಕು. ಮದುವೆ ಆದರೂ ಕೂಡ ಇವಳು ಕನ್ಯೆ ಆಗಿರಬೇಕು. ಮತ್ತು ಇವಳಿಗೆ ಅದೇ ಅಮಾವಾಸ್ಯೆ ದಿನ ಅಂದರೆ ಬರುವ ಅಮಾವಾಸ್ಯೆ ದಿನವೇ ಇವಳಿಗೆ ಬಲಿ ಕೊಡಬೇಕು. ಈ ರೀತಿಯ ಒಂದು ಪದ್ಧತಿ ಇದ್ದಾಗ ಇವರು ಕೂಡ ಅದೇ ರೀತಿಯಾಗಿ ಇವಳನ್ನು ಒಂದು ಪ್ರೀತಿಯ ನಾಟಕ ಮಾಡಿ ಇವಳಿಗೆ ಮದುವೆ ಆಗಿ ಇವಳನ್ನು ಕನ್ಯೆಯಾಗಿ ಇಟ್ಟು ಇವಳನ್ನು ಬಲಿ ಕೊಡಬೇಕು. ಈ ಉದ್ದೇಶದಿಂದ ಇವಳನ್ನು ಮದುವೆ ಆಗಿರ್ತಾನೆ ಆ ಹುಡುಗ. ಮದುವೆ ಆದಾಗ ಇವಳಿಗೆ ಬಲಿ ಕೊಡೋದಕ್ಕೆ ಏನೋ ಒಂದು ಸುಳ್ಳು ಹೇಳಿ ಕಾರ್ನಲ್ಲಿ ಬ ಬಲಿಪೀಠಕ್ಕೆ ಕರ್ಕೊಂಡು ಹೋಗೋ ಪ್ಲ್ಯಾನ್ ಮಾಡ್ತಾರೆ. ಆದರೆ ಇವಳಿಗೆ ಏನೋ ಒಂದು ರೀತಿ ಇವತ್ತು ಒಂದು ರೀತಿ ಭಯ ಸ್ಟಾರ್ಟ್ ಆಗುತ್ತೆ, ಏನೋ ರೀತಿ ಇವತ್ತು ಏನೋ ಒಂದು ಕೆಟ್ಟದಾಗುತ್ತೇನೋ ಅಂತ ಒಂದು ಅನುಭವ. ಇದ್ರ ಜೊತೆಗೆ ಅವಳು ಯಾವುದೋ ಚಿಂತೆಯಲ್ಲಿ ಬರಬೇಕಾದ್ರೆ ಅವಳು ಅಚಾನಕ್ ಕಾಲು ಎಡವಿ ಒಂದು ಕೆಳ ಒಂದು ಮುಳ್ಳಿನ ಕಂಟಿ ಇರುತ್ತೆ, ಒಂದು ಮರ ಇರುತ್ತೆ, ಸಣ್ಣದಾಗಿ ಒಂದು ಗಿಡ ಇರುತ್ತೆ, ಅದ್ರ ಮೇಲೆ ಬೀಳ್ತಾಳೆ. ಅವಳ ಕೈ ತುಂಬ ಗಾಯ, ರಕ್ತ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೈ ತುಂಬ ರಕ್ತ ಬರುತ್ತೆ. ಕೈ ತುಂಬ ರಕ್ತ ಬಂದಾಗ ಅಲ್ಲಿಂದ ಹೆಂಗೋ ಬರ್ತಾರೆ ಅವರು. ಆವಾಗ ಮಾಂತ್ರಿಕ ಹೇಳ್ತಾನೆ, ಇವಳಿಗೆ ಕೈಗೆ ತುಂಬ ಗಾಯ ಆಗಿದೆ, ರಕ್ತ ಬಂದಿದೆ, ಸೊ ಅಂದರೆ ಇದರ ಅರ್ಥ ಇವಳು ಬಲಿ ಕೊಡೋದಕ್ಕೆ ಯೋಗ್ಯವಲ್ಲ, ಇವಳ ಬಲಿ ಇವತ್ತು ಕೊಡೋದಕ್ಕೆ ಸಾಧ್ಯ ಇಲ್ಲ, ಇವಳ ಬಲಿ ನಾವು ಮುಂದಿನ ಅಮಾವಾಸ್ಯೆಗೆ ಕೊಡಬೇಕು ಅಂದಾಗ ಇವಳು ಅದನ್ನು ಕೇಳಿಸ್ಕೊಂಡು ತುಂಬ ಭಯ ಪಡ್ತಾಳೆ. ಭಯ ಪಟ್ಕೊಂಡು ಅಲ್ಲಿಂದ ತಪ್ಪಿಸ್ಕೊಂಡು ಓಡಿ ಹೋಗಬೇಕು ಅಂತಾಳೆ. ಅಷ್ಟರಲ್ಲಿ ಎಲ್ಲರೂ ಅವಳನ್ನು ಲಾಕ್ ಮಾಡ್ತಾರೆ, ಹಿಡ್ಕೋತಾರೆ ಸುತ್ತಮುತ್ತ. ಹಿಡ್ಕೊಂಡು ಏನು ಮಾಡ್ತಾರೆ ಅಂದರೆ, ಈಗ ಇವಳು ಹೋಗಿ ಏನಾದರೂ ಊರಿನಲ್ಲಿ ಹೇಳಿದ್ರೆ ನಮ್ಮ ಗತಿ ಅಷ್ಟೇ, ಸೊ ಅದಕ್ಕೋಸ್ಕರ ಇವಳಿಗೆ ಒಂದು ಗತಿ ಕಾಣಿಸ್ಲೇಬೇಕು ಅಂತ ಏನು ಮಾಡ್ತಾರೆ, ಇವರಿಗೆ ಸಾಯಿಸೋ ಹಾಗೂ ಇಲ್ಲ ಇವಳನ್ನು. ಯಾಕೆಂದರೆ ಇವಳು ಈ ರೀತಿಯಾಗಿ ಜಾತಕದಲ್ಲಿ ಹುಟ್ಟಿರ್ತಾಳೆ. ಸೊ ಇವಳನ್ನು ಏನಾದರೂ ಸತ್ರು ಅಂದರೆ ಮತ್ತೆ ಇವಳಂತ ಮತ್ತೊಬ್ಬ ಕನ್ಯೆ ಸಿಗೋದಿಲ್ಲ ಅಂತ ಕಾರಣಕ್ಕೋಸ್ಕರ ಇವಳನ್ನು ಬಂದಿ ಮಾಡೋದಕ್ಕೆ ಒಂದು ರೂಮ್ನಲ್ಲಿ ಕಟ್ಟಿ ಹಾಕೋದಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾರೆ. ಕಟ್ಟಿ ಹಾಕಬೇಕಾದ್ರೆ ಇವಳು ತುಂಬ ಕಿರ್ಚಾಡ್ತಾಳೆ. ಕಿರ್ಚಾಡಬೇಕಾದ್ರೆ ಅಲ್ಲಿಂದ ತಪ್ಸ್ಕೊಂಡು ಹೋಗೋದಕ್ಕೆ ಏನೇನೋ ಪ್ರಯತ್ನ ಮಾಡ್ತಾರೆ. ಆದರೆ ಈ ಇವಳು ಮಾಡೋ ರೀತಿ ಯಾವ ರೀತಿ ಅಂತಂದರೆ, ಒಂದು ರೂಮ್ನಲ್ಲಿ ಬಂದಿ ಹಾಕಿದಾಗ ಇವಳು ಗಾಯನ ಇವಳು ಮಾಯೋದಕ್ಕೆ ಬಿಡ್ತಾನೆ ಇರೋದಿಲ್ಲ. ಇವಳ ಗಂಡ ಏನು ಮಾಡ್ತಾನಂದರೆ, ಮದುವೆ ಆದಂಥ ಒಬ್ಬ ನೀಚ ಇವಳನ್ನು ಈ ರೀತಿ ಬಿಟ್ಟರೆ ಆಗೋದಿಲ್ಲ ಅಂತ ಕೋಪದಲ್ಲಿ ಒಂದಿನ ಕುಡಿದು ಬಂದು ಏನು ಮಾಡ್ತಾನೆ ಅಂದರೆ, ಇವಳನ್ನು ಜೀವಂತವಾಗಿ ಸಮಾಧಿ ಮಾಡ್ತಾನೆ. ಜೀವಂತವಾಗಿ ಸಮಾಧಿ ಮಾಡಿ ಅಲ್ಲಿ ಒಂದು ಬಂಗಲೆಯನ್ನು ಕಟ್ಟಿಸ್ತಾನೆ, ಸಣ್ಣದಾಗಿ ಒಂದು ಬಂಗಲೆಯನ್ನು ಕಟ್ಟಿಸ್ತಾನೆ. ಆಮೇಲೆ ಮನೆಯಲ್ಲಿ ಹೋಗಿ ಈ ರೀತಿಯಾಗಿ ಅವಳು ನಾಪತ್ತೆ ಆಗಿದ್ದಾಳೆ, ಒಂದು ಪ್ರಾಣಿ ಅದನ್ನು ಎತ್ತಾಕೊಂಡು ಹೋಯ್ತು ಏನೋ ಒಂದು ಸುಳ್ಳು ಕಥೆಯನ್ನು ಹೇಳಿ ಮನೆಯಲ್ಲಿ ಒಪ್ಪಿಸ್ತಾನೆ. ಆಮೇಲೆ ಅವಳ ಫೋಟೋನ ತನ್ನ ಬಂಗಲೆಯಲ್ಲಿ ಇಟ್ಟಿರ್ತಾನೆ. ಆದರೆ ಆ ಶಾಪಿತವಾದ ಆತ್ಮ ಏನು ಮಾಡ್ತು, ತನ್ನ ಗಂಡನ ಆದಷ್ಟು ಬೇಗ ಪ್ರತಿಯೊಬ್ಬರ ಬಲಿಯನ್ನು ಪಡಿತಾ ಬಂತು. ಆ ಊರಿನ ಜನರೆಲ್ಲರೂ ಆ ಬಂಗಲೆ ಹತ್ತಿರ ಹೋಗೋದಕ್ಕೂ ಕೂಡ ಭಯ ಪಡ್ತಾಯಿದ್ರು. ಅದಕ್ಕೋಸ್ಕರ ನಾನೇ ಅದನ್ನು ಬಂದಿ ಮಾಡಿದ್ದೆ ಆತ್ಮವನ್ನು. ಆದರೆ ಈಗ ಅದಕ್ಕೆ ಮುಕ್ತಿ ಕೊಡಿಸೋ ಸಮಯ ಬಂತು ಅಂತ ಮಾಂತ್ರಿಕ ಎಲ್ಲರೂ ಹೋಗಿ ಅಲ್ಲಿ ಒಂದು ಪೂಜೆಯನ್ನು ಮಾಡಿ ಅದಕ್ಕೆ ಪಿಂಡದಾನ ಏನು ಮಾಡಬೇಕು ಅದನ್ನು ಮಾಡಿ ಆ ಮುಕ್ತಿಯನ್ನು ಕೊಡಿಸ್ತಾರೆ. ಆತ್ಮಕ್ಕೆ ಮುಕ್ತಿ ಕೊಡಿಸೋಗಿಂದ ಅವಾಗಿನಿಂದ ಇವಾಗಲಿವರೆಗೂ ಆ ಬಂಗ್ಲೆ ಏನಿದೆ ಅದು ನಾರ್ಮಲ್ ಆಗೇ ಇದೆ. ಅದು ಯಾವುದೇ ರೀತಿ ಯಾರಿಗೂ ಹಾರ್ಮ್ ಮಾಡ್ತಾಯಿಲ್ಲ. ಅದರಲ್ಲಿ ಅನಿಲ್, ಉದಯ್, ರಾಘವ್ ಈ ಮೂರು ಜನ ಸ್ನೇಹಿತರಿಂದನೇ ಇದು ಆಯಿತು ಅಂತ ಹೇಳ್ಬೋದು. ಅದರಲ್ಲಿ ಮುಖ್ಯವಾಗಿರೋ ಪಾತ್ರ ಯಾರ್ದು ಅಂದರೆ ರಾಘವ್ ಮತ್ತು ಉದಯ್ದು. ಸೊ ಫ್ರೆಂಡ್ಸ್, ಕತೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದರೆ Subscribe ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ಹೊಸ ಡಿಫ್ರೆಂಟಾದ ಹಾರರ್ ಕಥೆ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.